ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಗೃಹಲಕ್ಷ್ಮಿಯರಿಗೆ ಈ 23ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ ಅದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ ಏನಪ್ಪ ಅಂತ ಹೇಳಿದ್ರೆ, ತುಂಬ ತಿಂಗಳುಗಳ ಹಿಂದೆ ಇಂದಿರಾ ಕಿಟ್ ಸಿಗುತ್ತೆ, ಅಂದರೆ BPL ಕಾರ್ಡ್ದಾರರಿಗೆ ಅಕ್ಕಿ ಜೊತೆ ಬೇಳೆ, ಎಣ್ಣೆ, ಸಕ್ಕರೆ ಅದೆಲ್ಲ ಸಿಗುತ್ತೆ ಅಂತ ಹೇಳ್ಬಿಟ್ಟು ನೀವು ಪೇಪರಲ್ಲಿ ನೋಡಿರ್ಬೋದು. ಬಟ್ ಅದು ಇನ್ನೂ ಕೂಡ ಸಿಗೋದು ಕಾಣ್ತಾ ಇಲ್ಲ, ಎಲ್ಲ ಸುಳ್ಳು ಹೇಳಿದ್ರಾ ಅಂತ ಹೇಳ್ಬಿಟ್ಟು ನಿಮ್ಗೆ ಕೂಡ ಕನ್ಫ್ಯೂಷನ್ ಇರ್ಬೋದು. ಬಟ್ ಇದೆಲ್ಲವನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗೆ ನೀವೇನಾದರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬರ್ತಾ ಇದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಕೂಡ ಪ್ರೆಸ್ ಮಾಡಿ, because ನಾನು ಮಾಡೋ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮ್ಮವರೆಗೂ ಬರುತ್ತೆ. ಬನ್ನಿ, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ನಾವು ಗೃಹಲಕ್ಷ್ಮಿಯರಿಗೆ ಈ 23ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳ್ಕೊಳ್ಳೋಣ. ಅಂದರೆ ತುಂಬ ಜನ ಕನ್ಫ್ಯೂಷನ್ ಏನಪ್ಪಾ ಅಂತ ಹೇಳಿದ್ರೆ, ಕೆಲವರಿಗೆ ಬರ್ತಾ ಇದೆ, ನಮ್ಗೆ ಇನ್ನೂ ಕೂಡ ಬಂದಿಲ್ಲ, ಯಾಕೆ, ಏನಾದರೂ ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ಬಿಟ್ಟು ಅನ್ಕೊಂಡಿರ್ತೀರ. ಬಟ್ ಇವಾಗಲೇ ಬರ್ತಾ ಇರುವಂಥದ್ದು 22ನೇ ಕಂತು ಯಾರಿಗೆ ಬಂದಿಲ್ಲ ನೋಡಿ, ಅವರಿಗೆ ಇವಾಗ ಕೆಲವೊಬ್ಬೊಬ್ಬರಿಗೆ ಜಮೆ ಆಗ್ತಾ ಇದೆ. ಬಟ್ ಯಾರಿಗೆಲ್ಲ ಜಮಾ ಆಗಿದೆ, ಇನ್ನು 23ನೇ ಕಂತು ಇನ್ನು ಅವರಿಗೂ ಬಂದಿಲ್ಲ, ಆಯ್ತಾ? 23ನೇ ಕಂತು ನವೆಂಬರ್ 19ರಿಂದ 23ನೇ ತಾರೀಕಿನ ಮೇಲೇನೆ ಬರೋದಕ್ಕೆ ಶುರುವಾಗುತ್ತೆ. ಇನ್ನು ಈ ನವೆಂಬರ್ 19 ತಾರೀಕು ಮೇಲೇನೆ ಗೃಹಲಕ್ಷ್ಮಿ ಹಣವನ್ನು ಯಾಕೆ ಜಮಾ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ನವೆಂಬರ್ 19ರಂದು ಗೃಹಲಕ್ಷ್ಮಿ ಸಂಘ ಅಂತ ಹೇಳ್ಬಿಟ್ಟು ಒಂದು ಏನು ಅಧಿಕೃತವಾಗಿ ಚಾಲನೆಯನ್ನ ನೀಡ್ತಾ ಇದ್ದಾರೆ. ಅಂಡ್ ಇದರಲ್ಲಿ ಗೃಹಲಕ್ಷ್ಮಿಯರಿಗೆ 3 ಲಕ್ಷದವರೆಗೂ ಸಾಲವನ್ನ ಕೊಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರನೇ ನವೆಂಬರ್ 19ರ ಮೇಲೇನೆ ಈ ಒಂದು ಗೃಹಲಕ್ಷ್ಮಿ ಕಂತಿನ ಹಣನ ಬಿಡುಗಡೆ ಮಾಡ್ತಾ ಇದ್ದಾರೆ. ಇದರಿಂದ ಯಾರಾದರೂ ಗೃಹಲಕ್ಷ್ಮಿಯರು ಸಂಘದಲ್ಲಿ ಸೇರ್ಕೊಳ್ಳೋದಕ್ಕೂ ಹೆಲ್ಪ್ ಆಗುತ್ತೆ ಅಂತ ಈ ಒಂದು ಉದ್ದೇಶದಿಂದ ನವೆಂಬರ್ 19ರವರೆಗೂ ಮುಂದೂಡ್ತಾ ಇದ್ದಾರೆ ಗೃಹಲಕ್ಷ್ಮಿ ಕಂತಿನ ಹಣವನ್ನು ಬಿಡುಗಡೆ ಮಾಡೋದಕ್ಕೆ. ಹಾಗೆ ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ ಅಂತ ಹೇಳಿದ್ರೆ ಇಂದಿರಾ ಕಿಟ್ ಅಂತ. ಅಂದ್ರೆ ಇಂದಿರಾ ಕಿಟ್ ಯಾವಾಗ ಸಿಗುತ್ತೆ ಅಂತ ಹೇಳಿದ್ರೆ ನೆಕ್ಸ್ಟ್ ಮಂತ್ ಡಿಸೆಂಬರಲ್ಲಿ ಸಿಗುತ್ತೆ. ಡಿಸೆಂಬರಲ್ಲಿ 10 ತಾರೀಕಿನ ಒಳಗೆ, ಪ್ರತಿ ತಿಂಗಳ 10 ತಾರೀಕು ಒಳಗೆ ನೀವು ಏನು ರೇಷನನ್ನು ಪಡ್ಕೊಳ್ಬೇಕಾಗತ್ತೆ. ಮುಂಚೆ ಎಲ್ಲ ಹೇಗೆ ಅಂತ ಹೇಳಿದ್ರೆ 25ನೇ ತಾರೀಕುವರೆಗೂ ರೇಷನನ್ನು ಕೊಡ್ತಾ ಇದ್ರು. ಬಟ್ ಇನ್ನು ಮುಂದೆ ನೀವು 10 ತಾರೀಕು ಒಳಗನೆ ರೇಷನನ್ನು ಪಡಿಬೇಕಾಗತ್ತೆ. ಅದರ ಒಳಗೆ ಮಾತ್ರ ಈ ಒಂದು ಕಿಟ್ ಏನಿದೆ ಅದೆಲ್ಲ ಸಿಗುವಂಥದ್ದು. ಹಾಗಾದರೆ ಒಂದು 1 ತಾರೀಕಿಗೆ ಶುರು ಮಾಡಿದ್ರೆ 10 ತಾರೀಕುವರೆಗೆ ರೇಷನ್ ಕೊಡುವಂಥದ್ದು ಇರುತ್ತೆ ಅಂತ ಅನಿಸುತ್ತೆ. ಇನ್ನು ಈ ಇಂದಿರಾ ಕಿಟ್ನಲ್ಲಿ ಏನೆಲ್ಲ ಇರುತ್ತೆ ಅಂತ ಹೇಳಿ ನೋಡೋದಾದ್ರೆ, ಎಣ್ಣೆ, ಸಕ್ಕರೆ, ಉಪ್ಪು, ತೊಗರಿಬೇಳೆ ಇಷ್ಟೆಲ್ಲ ಇರುತ್ತೆ. ತೊಗರಿಬೇಳೆ ಬದಲಾಗಿ ಹೆಸರು ಕಾಳು ಕೂಡ ಕೊಡ್ಬೋದು. ಆ್ಯಂಡ್ ಇನ್ನು ಇಷ್ಟರ ತನಕ 10 ಕೆಜಿ ಅಕ್ಕಿ ಇರ್ತಿತ್ತಲ್ವ ಒಬ್ಬರಿಗೆ, ಇನ್ನು ಮುಂದೆ 5 ಕೆಜಿ ಅಕ್ಕಿ ಮಾತ್ರ ಇರುತ್ತೆ ಪ್ರತಿಯೊಬ್ಬರಿಗೂ. ಆ್ಯಂಡ್ ಅದ್ರ ಜೊತೆಗೆ ಈ ಇಂದಿರಾ ಕಿಟ್ ಕೂಡ ಇರುತ್ತೆ, ಆಯಿತಾ? ಇನ್ ಕೇಸ್ ನಿಮ್ಮ ಮನೆಯಲ್ಲಿ ಇಬ್ಬರಿದ್ರೆ, ಅಂದರೆ ರೇಷನ್ ಕಾರ್ಡಲ್ಲಿ ಎರಡು ಜನ ಇತ್ತು ಅಂತ ಹೇಳಿದ್ರೆ, ಅರ್ಧ ಕೆಜಿ ಸಕ್ಕರೆ, ಅರ್ಧ ಕೆಜಿ ಎಣ್ಣೆ ಆ್ಯಂಡ್ ಸಾರಿ ಅರ್ಧ ಲೀಟ್ರ್ ಎಣ್ಣೆ, ಹಾಗೆ ಅರ್ಧ ಕೆಜಿ ಉಪ್ಪು, ಹಾಗೆ ಅರ್ಧ ಕೆಜಿ ತೊಗರಿಬೇಳೆ ಈ ಥರ ಸಿಗುತ್ತೆ. ಹಾಗೆ ನಿಮ್ಮ ಮನೇಲಿ ಏನಾದರೂ ನಾಲ್ಕು ಜನ, ರೇಷನ್ ಕಾರ್ಡಲ್ಲಿ ನಾಲ್ಕು ಜನ ಇದ್ದರೆ ನಿಮಗೆ 1 ಕೆಜಿ ಸಕ್ಕರೆ, 1 ಕೆಜಿ ತೊಗರಿಬೇಳೆ, 1 ಕೆಜಿ ಉಪ್ಪು ಆ್ಯಂಡ್ 1 ಲೀಟ್ರು ಎಣ್ಣೆ ಸಿಗುತ್ತೆ. ಇದೇ ರೀತಿ ಐದು ಮತ್ತು ಐದಕ್ಕಿಂತ ಜಾಸ್ತಿ ಜನ ಇದ್ದರೆ ನಿಮಗೆ 1.5 ಕೆಜಿಯಷ್ಟು ಎಲ್ಲವೂ ಈ ಇಂದಿರಾ ಕಿಟ್ಟಲ್ಲಿ ಸಿಗುತ್ತೆ. ಹಾಗಿದ್ರೆ ಈ ಒಂದು ಇಂದಿರಾ ಕಿಟ್ ಯಾವಾಗ ಸಿಗುತ್ತೆ ಅಂತ ಹೇಳಿದ್ರೆ, ನೆಕ್ಸ್ಟ್ ಮಂತ್ ಡಿಸೆಂಬರ್ ಇಂದನೇ ಶುರುವಾಗುತ್ತೆ ಅಂತಲೇ ಹೇಳ್ಬೋದು. ಪ್ರತಿ ತಿಂಗಳು ಈ ಒಂದು ಇಂದಿರಾ ಕಿಟ್ ಇರುತ್ತೆ. ಆ್ಯಂಡ್ 10 ತಾರೀಕು ಒಳಗಡೆನೆ ನೀವು ಏನು ರೇಷನನ್ನು ತಗೊಳ್ಬೇಕಾಗುತ್ತೆ. ಅದರಲ್ಲಿ 5 ಕೆಜಿ ಅಕ್ಕಿ ಆ್ಯಂಡ್ ಅರ್ಧ ಕೆಜಿ ಅಥವಾ 1 ಕೆಜಿ ಅಥವಾ 1 ಕೆಜಿ, ನಿಮ್ಮ ರೇಷನ್ ಕಾರ್ಡಲ್ಲಿ ಎಷ್ಟು ಜನ ಇದ್ದೀರಾ ಅದರ ಮೇಲೆ ಡಿಪೆಂಡ್ ಆಗಿರುತ್ತೆ. ಆ್ಯಂಡ್ ಇನ್ನು ಗೃಹಲಕ್ಷ್ಮಿ ಯೋಜನೆಯ ಹಣ ನವೆಂಬರ್ 19ರಿಂದ 23ನೇ ತಾರೀಕಿನ ನಂತರ ಬಿಡುಗಡೆ ಮಾಡ್ತಾರೆ. ಆ್ಯಂಡ್ ಇನ್ ಕೇಸ್ ನಿಮ್ಗೆ ಏನಾದರೂ 22ನೇ ಕಂತಿನ ಹಣ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಅವ್ರಿಗೂ ಕೂಡ ಒಂದೇ ಸಲ ಸಿಗುತ್ತೆ, 4000 ಒಟ್ಟಿಗೆ ಸಿಗುತ್ತೆ. ಇದಾಗಿತ್ತು ಇವತ್ತಿನ ಮಾಹಿತಿ. ಇವತ್ತಿನ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.